ಇವತ್ತು ನಾನು ಮುಗುಳುನಗೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಮಾಜದ ಮೇಲೆ ಖುಷಿಯಾಗಿರುವ ಜನರ ಸಂಖ್ಯೆ ಅತೀ ಕಡಿಮೆ. ನಗುತ್ತಾ ಜೀವನ ಮಾಡುವವರ ಸಂಖ್ಯೆ ಅತ್ಯಂತ ಹೆಚ್ಚು. ಮೌನದ ಹಿಂದಿನ ಮಾತನ್ನು, ನಗುವಿನ ಹಿಂದಿನ ನೋವನ್ನು ಯಾರೂ ತಿಳಿಯಲು ಸಾಧ್ಯವಿಲ್ಲ. ಸಮಾಜದ ಎಲ್ಲ ಜನರು ನಗುತ್ತಲೇ ಇರುತ್ತಾರೆ, ಆದರೆ ಅವರ ನಗುವಿನ ಹಿಂದಿನ ನೋವನ್ನು ಯಾರೂ ಊಹಿಸಲು ಸಾಧ್ಯವಿಲ್ಲ. ಕೆಲವರು ನೋವನ್ನು ಹೇಳಿಕೊಳ್ಳುವವರಿರುತ್ತಾರೆ, ಕೆಲವರು ನೋವನ್ನು ಮನದಲ್ಲೇ ಅನುಭವಿಸುವವರಿರುತ್ತಾರೆ. ಆದರೆ ಪ್ರತಿಯೊಬ್ಬರ ಜೀವನದಲ್ಲಿ ನಗುವನ್ನು ಮರೆಸುವಂತಹ ಸನ್ನಿವೇಶಗಳು ಆದಷ್ಟು ಇದ್ದೇ ಇರುತ್ತದೆ. ಆ ಎಲ್ಲ ನೋವನ್ನು ಮರೆತು ನಗುವಿನ ಜೀವನವನ್ನು ಸಾಗಿಸಲೇಬೇಕು. ನಗುವುದು ಸುಲಭ, ಆದರೆ ನಗಿಸುವುದು ಬಲು ಕಷ್ಟಕರ. ಆದರೂ ನಾವು ಪ್ರತಿದಿನ ನಗುತ್ತಾ ಇರುತ್ತೇವೆ. ಮನದಾಳದಿಂದ ನಗುವುದೇ ಇಲ್ಲ, ಬೇರೆಯವರ ತೋರಿಕೆಗಾಗಿ ನಗುತ್ತೇವೆ. ಆದರೂ ನಮ್ಮ ಜೊತೆ ಕೊನೆವರೆಗೆ ಬರುವುದು ಆಸ್ತಿ, ಅಂತಸ್ತು, ಕೆಲಸ, ಐಶ್ವರ್ಯ ಯಾವುದೂ ಅಲ್ಲ, ಮುಗುಳುನಗೆ ಎಲ್ಲರ ಜೊತೆ ಬಾಂಧವ್ಯವನ್ನು ಮೂಡಿಸುತ್ತದೆ. ಅದಕ್ಕೆ ನಾವು ಮುಗುಳುನಗೆ ಬೀರುತ್ತಾ ಜೀವನ ನಡೆಸೋಣ. ಮುಗುಳುನಗೆಯಿಂದಲೇ ಜನರ ಬಾಂಧವ್ಯ ಆದಷ್ಟು ಹೆಚ್ಚು. ನಮ್ಮ ಉಸಿರು ಇರುವ ತನಕ ಜೊತೆಯಾಗಿ ಮುಗುಳುನಗೆಯಿಂದ ಬಾಂಧವ್ಯ ಚೆನ್ನಾಗಿ ಇರುತ್ತದೆ. Thank you friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ತಪ್ಪದೇ ಒತ್ತಿ.